Hey all, welcome back to my channel. ಇವತ್ತಿನ ವಿಡಿಯೋ ಸೂಪರ್ ಆಗಿರುವಂಥ ಒಂದು ಫೇಶಿಯಲ್. ಇದು ನಿಮ್ಮ ಫೇಸ್ನ ಸಖತ್ತಾಗಿ ಗ್ಲೋ ಮಾಡುತ್ತೆ.
ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಒಂದು ಬಟ್ಲಲ್ಲಿ ನಾನು ಬಿಸಿನೀರು ಇಟ್ಕೊಂಡಿದ್ದೀನಿ. ಇನ್ನೊಂದು ಚಿಕ್ಕ ಬಟ್ಲಲ್ಲಿ ಹಾಫ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕಿ ಅದನ್ನು ಬಿಸಿಗಿಡ್ತಾ ಇದ್ದೀನಿ. ಈ ಥರ ಡಬಲ್ ಬಾಯ್ಲ್ ಮಾಡಿಕೊಂಡು ನಾವು ಫಸ್ಟ್ಗೆ ಫೇಸ್ನ ನೀಟಾಗಿ ಕ್ಲೆನ್ಸ್ ಮಾಡ್ಕೊಳ್ಳೋಣ ಅಂತ. ಬಿಸಿಯಾಗಿದೆ, ಇದನ್ನು ಸೈಡಿಗೆ ತೆಗೆದಿಟ್ಕೊಂಡು ನಾನು ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಯಾವುದೇ ಥರ ಏನು ಕ್ರೀಮ್ ಇಲ್ದಿದ್ದಂಗೆ ನೀಟಾಗಿ ತಣ್ಣೀರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಈಗ ಬಿಸಿ ಆಗಿರೋ ಆಯಿಲ್ನ ನಮ್ಮ ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿಕೊಂಡು ನಾವು ಫೇಸ್ಗೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಫೇಸಲ್ಲಿ ಏನಾದರೂ ಡೆಡ್ ಸ್ಕಿನ್ ಸೆಲ್ಸ್ ಏನಾದರೂ ಇದ್ದರೆ ಎಲ್ಲ ರಿಮೂವ್ ಮಾಡಿ ಪಿಂಪಲ್ಸ್ನ ಕಡಿಮೆ ಮಾಡುತ್ತೆ. ಪಿಂಪಲ್ಸ್ ಇರೋ ಅಂಥವ್ರಿಗೇನಾದರೂ ಇದು ತುಂಬ ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ನಾವು ಫೇಶಿಯಲ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಈ ಥರ ಆಯಿಲ್ ಮಸಾಜ್ ಮಾಡಿಕೊಂಡ್ರೆ ನಮ್ಮ ಫೇಸಲ್ಲಿ ಓಪನ್ ಪೋರ್ಸಸ್ ಏನಿರುತ್ತೋ ಅದರೊಳಗಡೆ ಎಲ್ಲ ಆಯಿಲ್ ಹೋಗಿ ಕುತ್ಕೊಳ್ಳುತ್ತೆ. ಅದು ನೀಟಾಗಿ ಒಳಗಡೆ ಹೋಗಿ ಕುತ್ಕೊಂಡಾಗ ನಮ್ಮ ಫೇಸ್ಗೆಲ್ಲ ಒಂಥರ ಸ್ಮೂತಾಗಿ ಫೀಲ್ ಆಗ್ತಾ ಇರುತ್ತೆ. ಮತ್ತು ಮಸಾಜ್ ಮಾಡ್ಕೊಳ್ಳೋವಾಗ ಎರಡು ಕೈನ ರಬ್ ಮಾಡ್ಕೊಂಡು ಮಾಡಿಕೊಂಡು ನಾವು ಈ ಥರ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಫೇಸಲ್ಲಿ ರಿಂಕಲು, ಫೈನ್ ಲೈನ್ಸು ಆ ಥರ ಎಲ್ಲ ಏನೂ ಇಲ್ಲದೆ ಫೇಸ್ ಕ್ಲಿಯರಾಗಿರುತ್ತೆ. ಮತ್ತು ಎರಡು ಬೆರಳಿನ ತುದಿಯಲ್ಲಿ ನಾವು ಈ ಥರ ರಬ್ ಮಾಡ್ಕೊಂಡು ಮಾಡಿಕೊಂಡು ಚೀಕ್ ಹತ್ರ ನಾವು ಈ ಥರ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮಗೆ ಡಬಲ್ ಚಿನ್ ಏನಾದರೂ ಇದ್ದರೆ, ಈ ಕತ್ತತ್ರ ಎಲ್ಲ ಕೆಳಗಡೆ ಡಬಲಾಗಿ ಕಾಣಿಸ್ತಾ ಇರುತ್ತೆ, ಆ ಥರ ಎಲ್ಲ ಏನಾದರೂ ಇದ್ದರೆ ನಮಗೆ ಒಳ್ಳೆ ಶೇಪ್ ಬರೋ ಥರ ಮಾಡುತ್ತೆ. ಮತ್ತು ಕಣ್ಣತ್ರ ಎಲ್ಲ ನೀಟಾಗಿ ನಾವು ಈ ಥರ ಮಸಾಜ್ ಮಾಡ್ತಾ ಇದ್ದರೆ ನಮಗೆ ಡಾರ್ಕ್ ಸರ್ಕಲ್ಸ್ ಎಲ್ಲ ಏನೂ ಇರಲ್ಲ, ಫುಲ್ಲು ಫೇಸು ಒಂಥರ ಕ್ಲಿಯರ್ ಆಗಿರುತ್ತೆ. ನೀಟಾಗಿ ಮಸಾಜ್ ಮಾಡ್ಕೊಂಡಾದಮೇಲೆ ಫೇಸ್ ಎಲ್ಲ ಫುಲ್ಲು ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ. ಆ ಥರ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳೋದ್ರಿಂದ ಫೇಸಲ್ಲೆಲ್ಲ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದರೆ ನಮಗೆ ಫೇಸಲ್ಲಿ ಯಾವುದೇ ಥರ ಏನು ಏಜ್ ಆಗಿದೆ ಅನ್ನೋ ಥರ ಎಲ್ಲ ಏನೂ ಇರಲ್ಲ. ಆ್ಯಂಟಿ ಏಜಿಂಗ್ ಥರ ಈ ಮಸಾಜ್ ನಮಗೆ ವರ್ಕ್ ಆಗುತ್ತೆ. ಮಸಾಜ್ ಮಾಡ್ಕೊಂಡಾದಮೇಲೆ ಫೇಸ್ಗೆ ಸ್ಟೀಮ್ ತಗೊಳ್ಳೋಣ ಅಂತ ಹೇಳಿ ನಾನೊಂದು ಬೌಲಲ್ಲಿ ಬಿಸಿ ನೀರು ಮಾಡಿಕೊಂಡು ಅದಕ್ಕೆ ಒಂದು ನ್ಯಾಪ್ಕಿನ್ನ ಡಿಪ್ ಮಾಡಿಟ್ಟಿದ್ದೆ. ಆ ನ್ಯಾಪ್ಕಿನ್ನ ನಾನು ತಗೊಂಡು ನೀಟಾಗಿ ಫೇಸ್ ಎಲ್ಲ ನಾನು ಸ್ಟೀಮ್ ಕೊಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಹಂಗೆ ಇಟ್ಕೊಂಡಿದ್ರೆ ಅದರೊಳಗಡೆ ಇರೋ ಬಿಸಿ ಎಲ್ಲ ನಮ್ಮ ಫೇಸ್ಗೆ ತಾಗಿ ನೀಟಾಗಿ ನಮಗೆ ಒಂದು ಸ್ಟೀಮ್ ಕೊಡುತ್ತೆ. ಆಯಿಲ್ ಮಸಾಜ್ ಮಾಡ್ಕೊಂಡ್ಮೇಲೆ ನಾವು ಈ ಥರ ಒಂದು ನ್ಯಾಪ್ಕಿನಲ್ಲಿ ಸ್ಟೀಮ್ ತೊಗೊಳ್ಳೋದ್ರಿಂದ ನಮ್ಮ ಓಪನ್ ಪೋರ್ಸಸ್ ಎಲ್ಲ ನೀಟಾಗಿ ಕ್ಲೋಸ್ ಆಗುತ್ತೆ. ಅದು ಕ್ಲೋಸ್ ಆದರೆ ನಮ್ಮ ಫೇಸು ತುಂಬ ಶೈನಿಯಾಗಿ ಕಾಣಿಸುತ್ತೆ. ಅದೇ ನ್ಯಾಪ್ಕಿನಿಂದ ನಾನು ಮಸಾಜ್ ಮಾಡಿದ್ದಿದ್ದು ಆಯಿಲ್ನ ರಿಮೂವ್ ಮಾಡ್ತಾಯಿದ್ದೀನಿ. ಬಿಸಿ ನೀರಲ್ಲಿ ಅದ್ದಿರೋ ಟವಲ್ ಆಗಿರೋದ್ರಿಂದ ಬೇಗ ರಿಮೂವ್ ಆಗುತ್ತೆ ಅಂತ ಹೇಳಿ. ಈಗ ನೆಕ್ಸ್ಟು ಸ್ಕ್ರಬ್ ಮಾಡ್ಕೊಳ್ಳೋಣ.
ಸ್ಕ್ರಬ್ಗೆ ನಾನು ಹಾಫ್ ಟೀ ಸ್ಪೂನಷ್ಟು ಕಡಲೆ ಹಸಿಟ್ಟನ್ನ ತೊಗೊಂಡಿದ್ದೀನಿ. ಕಡಲೆ ಹಸಿಟ್ಟು ಎಲ್ಲರೂ ಫೇಸ್ಗೆ ಯೂಸ್ ಮಾಡೇ ಮಾಡ್ತಾರೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು ನಾವು ಫೇಶಿಯಲ್ ಮಾಡ್ಕೊಳ್ಳೋವಾಗ ಯೂಸ್ ಮಾಡಿದ್ರೆ. ಮತ್ತು ಇದಕ್ಕೆ ಹಸಿ ಹಾಲನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಸಿ ಹಾಲಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇದೆ. ಲ್ಯಾಕ್ಟಿಕ್ ಆ್ಯಸಿಡ್ ಇರೋ ಅಂಥ ಕ್ರೀಮ್ನ ನಾವು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಫೇಸ್ ಎಲ್ಲ ಒಂಥರ ಟೈಟ್ ಆ್ಯಂಡ್ ಬ್ರೈಟ್ ಆಗಿರುತ್ತೆ ಮತ್ತು ಸಾಫ್ಟಾಗಿ ಶೈನಾಗಿ ಕಾಣಿಸ್ತಾ ಇರುತ್ತೆ. ಅದಕ್ಕೆ ಆದಷ್ಟು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋವಾಗ ಹಸಿ ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಿಕ್ಸ್ ರೆಡಿ ಆಯಿತು. ನೆಕ್ಸ್ಟು ಸ್ಕ್ರಬ್ ಮಾಡ್ಕೊಳ್ಳೋಣ. ಈ ಥರ ನಾವು ಕಡಲೆ ಹಿಟ್ಟಲ್ಲಿ ಹಸಿ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸಲ್ಲಿ ಏನಾದರೂ ಪಿಂಪಲ್ಸ್ ಪ್ರಾಬ್ಲಮ್ಮು ಅಥವಾ ಏನಾದರೂ ಆ್ಯಂಟಿ ಏಜಿಂಗ್ ಥರ ಏನಾದರೂ ಅನ್ನಿಸ್ತಿದ್ರೆ, ಫೈನ್ ಲೈನ್ಸು, ರಿಂಕಲ್ಸ್ ಏನಾದರೂ ಇದ್ದರೆ ಎಲ್ಲ ರಿಮೂವ್ ಮಾಡಿ ನಮ್ಮ ಫೇಸಲ್ಲಿ ಒಂಥರ ಗ್ಲೋ ಬರೋ ಥರ ಮಾಡುತ್ತೆ. ನಾವು ಫಸ್ಟು ಆಯಿಲ್ ಮಸಾಜ್ ಮಾಡ್ಕೊಂಡಿದ್ವಿ. ಆಯಿಲ್ ಮಸಾಜ್ ಮಾಡಿಕೊಂಡು ನೆಕ್ಸ್ಟು ನಾವು ಕಡಲೆ ಹಸಿಟ್ಟಿಂದ ಈ ಥರ ಸ್ಕ್ರಬ್ ಮಾಡಿಕೊಂಡ್ರೆ ನಮ್ಮ ಫೇಸಲ್ಲಿ ಇರೋ ಆಯಿಲ್ನೆಲ್ಲ ಅದು ರಿಮೂವ್ ಮಾಡುತ್ತೆ. ರಿಮೂವ್ ಮಾಡಿ ಅದು ಓಪನ್ ಪೋರ್ಸಲ್ಲಿ ಹೋಗಿ ನಮಗೆ ಆಯಿಲ್ ಕೂತ್ಕೊಂಡಿರುತ್ತಲ್ವ, ಅದು ಒಳಗಡೆ ಇರೋ ಗಲೀಜನ್ನೆಲ್ಲ ನೆನೆಸಿರುತ್ತೆ. ನಾವು ಈ ಥರ ಸ್ಕ್ರಬ್ ಮಾಡಿಕೊಂಡಾಗ ಆ ಒಳಗಡೆ ಇರೋ ಗಲೀಜನ್ನೆಲ್ಲ ನೀಟಾಗಿ ತೆಗೆದು ಫೇಸ್ ಎಲ್ಲ ಫುಲ್ಲು ಶೈನಿಯಾಗಿರೋ ಥರ ಮಾಡುತ್ತೆ. ಈ ಥರ ನಾವು ಆಯಿಲ್ ಮಸಾಜ್ ಮಾಡ್ಕೊಂಡು ಆಮೇಲೆ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದನೇ ನಮಗೆ ಫೇಸ್ ತುಂಬ ನೀಟಾಗಿ ಕಾಣಿಸ್ಬಿಡುತ್ತೆ. ನಮಗೆ ನೆಕ್ಸ್ಟ್ ಸ್ಟೆಪ್ಪಲ್ಲೇ ಒಂಥರ ರಿಸಲ್ಟ್ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಸಾಫ್ಟಾಗಿ ಅನ್ನಿಸ್ತಾ ಇರುತ್ತೆ. ಸ್ಕ್ರಬ್ಬಿಂಗ್ ಆದಮೇಲೆ ನಾನು ತೇವ ಇರೋ ಅಂಥ ನ್ಯಾಪ್ಕಿನಿಂದನೇ ಫೇಸ್ನ ಫಸ್ಟು ಒರೆಸ್ಕೊಂಡು ಆಮೇಲೆ ಸುಮ್ಮನೆ ಹಂಗೆ ಫೇಸ್ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ನೀರು ಖರ್ಚಾಗುತ್ತೆ ಈ ಥರ ಫೇಶಿಯಲ್ ಮಾಡ್ಕೊಳ್ಳೋವಾಗ. ನಾವು ತುಂಬ ನೀರು ಖರ್ಚು ಮಾಡೋದೇನು ಬೇಡ ಅಂತ ಹೇಳಿ ಈ ಥರ ನಾನು ತೇವ ಇರೋ ಟವಲಲ್ಲಿ ಫಸ್ಟು ಒರೆಸ್ಕೊಂಡು ಸುಮ್ಮನೆ ಹಂಗೆ ಫೇಸ್ ವಾಶ್ ಮಾಡ್ಕೊಂಡು ಆಮೇಲೆ ಒರೆಸ್ಕೊಳ್ತೀನಿ. ಒಂಥರ ಸಾಫ್ಟಾಗಿ ಫೀಲ್ ಆಗ್ತಾಯಿತ್ತು. ಇವಾಗ ಥರ್ಡು ನಾವು ಪ್ಯಾಕ್ ಮಾಡ್ಕೊಳ್ಳೋಣ. ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಬೌಲ್ಗೆ ಅರ್ಧ ಸ್ಪೂನಷ್ಟು ಗೋಧಿ ಹಸಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅರ್ಧ ಸ್ಪೂನಷ್ಟು ಕಡಲೆ ಹಸಿಟ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಬ್ರೂ ಕಾಫಿ ಪುಡಿ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಪುಡಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಫೇಸ್ಗೆ ಬಿಸಿಲಲ್ಲಿ ಓಡಾಡಿ ಏನಾದರೂ ಟ್ಯಾನ್ ಆಗಿದ್ದರೆ ಟ್ಯಾನ್ ರಿಮೂವ್ ಮಾಡುತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ನಾನು ರೋಸ್ ವಾಟರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ರೋಸ್ ವಾಟರ್ ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಯೂಸ್ ಆಗುತ್ತೆ. ಅದಕ್ಕೆ ನಾನು ರೋಸ್ ವಾಟರ್ನ ತೊಗೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಪಿಂಪಲ್ಸ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ನೀವು ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೊಳ್ಳಿ. ಫೇಸ್ ಎಲ್ಲ ತುಂಬ ಡ್ರೈ ಆಗಿದೆ ಅಂತ ಅನಿಸಿದ್ರೆ ನೀವು ರೋಸ್ ವಾಟರ್ ಬದಲಾಗಿ ಮೊಸರು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ರಾ ಮಿಲ್ಕೆ ಬೇಕಾದರೂ ಆ್ಯಡ್ ಮಾಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಬೋದು. ನಾನೊಂದು ಸ್ವಲ್ಪ ರಾ ಮಿಲ್ಕ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆಯಿತು ಅನ್ನಿಸ್ತು ಕನ್ಸಿಸ್ಟೆನ್ಸಿ, ಅದಕ್ಕೆ. ಈಗ ಪೇಸ್ಟ್ ರೆಡಿ ಆಗಿದೆ. ನೆಕ್ಸ್ಟ್ ನಾವು ಪೇಸ್ಟ್ನ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ನಾವು ಅಪ್ಲೈ ಮಾಡ್ಕೊಳ್ಳೋವಾಗ ನೀಟಾಗಿ ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ಕಣ್ಣತ್ರ ಕೂಡ ಬಿಡಬೇಡಿ. ಯಾಕೆ ಅಂತ ಅಂದರೆ ನಾನು ಯಾವುದೇ ಫೇಶಿಯಲ್ ಮಾಡಿಕೊಂಡ್ರೂ ಕಣ್ಣತ್ರ ಏನೂ ಅವಾಯ್ಡ್ ಮಾಡಲ್ಲ. ನಾವು ಕೆಮಿಕಲ್ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಮಾತ್ರ ಕಣ್ಣತ್ರ ಅವಾಯ್ಡ್ ಮಾಡಬೇಕು. ಯಾಕೆಂದರೆ ಏನಾದರೂ ನಮಗೆ ಕಣ್ಣಿಗೆ ಅಲರ್ಜಿ ಆಗುತ್ತೆ ಅಂತ ಹೇಳಿ. ನಾನು ಈ ಥರ ಮನೇಲೇ ಮಾಡ್ಕೊಳ್ಳೋದ್ರಿಂದ ಫೇಶಿಯಲ್ಲು ನಾನು ಎಲ್ಲ ಕಣ್ಣತ್ರ ನೀಟಾಗಿ ಫೇಸ್ಗೆ, ಕತ್ತಿಗೆ ಎಲ್ಲ ಅಪ್ಲೈ ಮಾಡ್ಕೊಳ್ತೀನಿ. ವಾಶ್ ಮಾಡ್ಕೊಳ್ಳೋವಾಗ ಮಾತ್ರ ನಾವು ಹುಷಾರಾಗಿ ನೋಡಿಕೊಂಡು ವಾಶ್ ಮಾಡ್ಕೋಬೇಕು, ಕಣ್ಣೊಳಗಡೆ ಹೋಗದೆ ಇರೋ ಥರ.
ಮತ್ತು ನಾನು ಈ ಪ್ಯಾಕ್ಗೆ ಗೋಧಿ ಹಸಿಟ್ಟನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಗೋಧಿ ಹಸಿಟ್ಟಲ್ಲಿ ಫೇಸ್ ಪ್ಯಾಕ್ ಮಾಡ್ಕೋಬೋದು ಅಂತ ಯಾರಾದರೂ ಹೇಳಿರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ಗೋಧಿ ಹಸಿಟ್ಟನ್ನ ಯೂಸ್ ಮಾಡ್ಕೊಂಡು ಯಾವಾಗ ಫೇಶಿಯಲ್ ಮಾಡಿಕೊಂಡ್ರು ಫೇಸ್ ತುಂಬ ಸಾಫ್ಟಾಗಿ, ಗ್ಲೋ ಆಗಿ, ಶೈನಾಗಿ ಇರುತ್ತೆ. ಇದಕ್ಕೆ ಕಾಫಿ ಪುಡಿ ಮಿಕ್ಸ್ ಮಾಡಿರೋದ್ರಿಂದ ನಾವು ಬಿಸಿಲಿಗೆ ಹೋಗಿ ಏನಾದರೂ ನಮ್ಮ ಫೇಸ್ ತುಂಬ ಟ್ಯಾನ್ ಆಗಿದ್ದರೆ ಟ್ಯಾನ್ ಎಲ್ಲ ರಿಮೂವ್ ಮಾಡಿ ಸ್ಕಿನ್ನ ಲೈಟ್ ಆ್ಯಂಡ್ ಬ್ರೈಟಾಗಿ ಮಾಡುತ್ತೆ. ಈ ಫೇಶಿಯಲ್ ನಾವು ಮನೇಲಿ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂಥರ ಗೋಲ್ಡನ್ ಫೇಶಿಯಲ್ ಲುಕ್ಕೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ಫೇಶಿಯಲ್ ಎಲ್ಲ ಆದಮೇಲೆ ಇದಕ್ಕೆ ಟೋನರ್ ಆಗಿ ರೋಸ್ ವಾಟರ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಅದು ಒಣಗಿದ ಮೇಲೆ ನಾನು ಮಾಯ್ಶ್ಚರೈಸರ್ ಹಚ್ತಾ ಇದ್ದೀನಿ. ನಾನು ಮಾಯ್ಶ್ಚರೈಸಿಂಗ್ ಪಾಂಡ್ಸ್ದೇ ತೊಗೊಂಡಿದ್ದೀನಿ, ಲೈಟ್ ಮಾಯ್ಶ್ಚರೈಸರ್. ನನ್ನ ಸ್ಕಿನ್ಗೆ ಅದೇ ಸೂಟ್ ಆಗುತ್ತೆ, ಒಂಥರ ಲೈಟಾಗಿ ಫೀಲ್ ಆಗ್ತಾ ಇರುತ್ತೆ. ಬೇರೆ ಕ್ರೀಮೆಲ್ಲ ಅಪ್ಲೈ ಮಾಡಿದ್ರೆ ಒಂಥರ ಸ್ಟಿಕ್ಕಿ ಸ್ಟಿಕ್ಕಿ ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಪಾಂಡ್ಸ್ ಲೈಟ್ ಮಾಯ್ಶ್ಚರೈಸರ್ ಕ್ರೀಮ್ನೇ ಯೂಸ್ ಮಾಡ್ತೀನಿ. ನಮ್ಮ ಫೇಶಿಯಲ್ ಕಂಪ್ಲೀಟ್ ಆಯಿತು. ಈ ಫೇಶಿಯಲ್ ಯಾವುದಾದ್ರೂ ಪಾರ್ಟಿ ಅಥವಾ ಫಂಕ್ಷನ್ ಇರೋ ಅಂಥ ಟೈಮಲ್ಲಿ ನಾವು ಫೇಶಿಯಲ್ ಮಾಡಿಕೊಂಡ್ರೆ ಅದೊಂಥರ ಬ್ಯೂಟಿ ಸೀಕ್ರೆಟ್ ಅಂತಲೇ ಹೇಳ್ಬೋದು. ನಾವು ಯಾವುದು ಪಾರ್ಲರ್ಗೆ ಹೋಗಿ ಕಾಸ್ಟ್ಲಿಯೆಸ್ಟ್ ಫೇಶಿಯಲ್ ಎಲ್ಲ ಏನೂ ಮಾಡ್ಸೋದು ಬೇಕಾಗಿಲ್ಲ. ಇದೇ ಒಂಥರ ಗೋಲ್ಡನ್ ಫೇಶಿಯಲ್ ಲುಕ್ ಕೊಡುತ್ತೆ ನಮ್ಮ ಫೇಸಲ್ಲಿ. ಒಂದಿನ ಮುಂಚೆನೇ ಮಾಡ್ಕೊಳ್ಳಿ. ಒಂದಿನ ಮುಂಚೆ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇ ನಿಮಗೆ ಗ್ಲೋ ಚೆನ್ನಾಗಿ ಬರುತ್ತೆ. ಫೇಸ್ ಎಲ್ಲ ತುಂಬ ಸಾಫ್ಟಾಗಿ ಕ್ಲಿಯರಾಗಿ ಇರುತ್ತೆ. ನೋಡೋರೆಲ್ಲ ಕೇಳ್ತಾರೆ, ಎಲ್ಲಾದರೂ ಫೇಶಿಯಲ್ ಮಾಡಿಸ್ತಾ ಇಷ್ಟು ಕ್ಲಿಯರ್ ಆಗಿದೆ ನಿನ್ನ ಫೇಸ್ ಅಂತ ಹೇಳಿ. ನೆಕ್ಸ್ಟು ನಾನು ಒಂದು ಸ್ಟಿಕ್ಕರ್ ಇಟ್ಬಿಟ್ಟು ಸ್ವಲ್ಪ ಲಿಪ್ ಬಾಮ್ ಅಪ್ಲೈ ಮಾಡಿ ಬಿಟ್ಬಿಡ್ತಾ ಇದ್ದೀನಿ. ಇವಾಗ ಫೇಸ್ ನನಗೆ ತುಂಬ ಲೈಟ್ ಫೀಲ್ ಕೊಡ್ತಾ ಇತ್ತು, ಸಾಫ್ಟಾಗಿ ಅನ್ನಿಸ್ತಾ ಇತ್ತು. ನನಗೆ ತುಂಬ ಖುಷಿ ಆಯಿತು.
ನೋಡಿದ್ರಲ್ವಾ ಫ್ರೆಂಡ್ಸ್, ಮನೇಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ವೈಟ್ ಆ್ಯಂಡ್ ಬ್ರೈಟ್ ಆಗೋದು ಹೇಗೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.